ಹೆಲೋ, ಹಾಯ್, ಅಸ್ಸಲಾಂ ವಾಲೇಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನಿವತ್ತು ಶಾಪಿಂಗ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸೆಪ್ಟೆಂಬರ್ ಟ್ವೆಂಟಿ ಒನ್ನೇ ತಾರೀಕು ನಾನು ಹೊರಟಿದ್ದೀನಿ ಶಾಪಿಂಗ್ ಮಾಡೋಕೆ. ಶಾಪಿಂಗ್ ಅಲ್ಲಿ ಇಡೀ ನಮ್ಮ ಫ್ಯಾಮಿಲಿನೇ ಹೋಗ್ತಾ ಇದ್ದೀವಿ ನಾವು. ಸೊ ನಾನ್ ಬಂದು ಶಾಪಿಂಗ್ ಮಾಡ್ತಾ ಇರೋದು ಬರ್ತಡೆಗಳು ಮತ್ತೆ ಆನಿವರ್ಸರಿ ಹೀಗೆ ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ. ಸೊ ಬರ್ತಡೆಗಳು ಅಂತ ಅಂದ್ರೆ ಇಡೀ ನಮ್ಮ ನಂದು, ನನ್ನ ಮಗಂದು ಮತ್ತೆ ನನ್ನ ಮಗಳದು ಮೂರ್ ಬರ್ತಡೆ ಕೂಡ ಒಂದೇ ತಿಂಗಳಲ್ಲಿದೆ. ಸೊ ಎಲ್ಲ ಸೆಲೆಬ್ರೇಷನ್ಗಳಿಗೆ ನಾವು ಶಾಪಿಂಗ್ ಮಾಡಕ್ಕೆ ಹೋಗ್ತಾ ಇದೀವಿ. ಏನೇನ್ ತಗೊಳಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಾನು ಆಲ್ರೆಡಿ ಲೀಸ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಇದಕ್ಕಿಂತ ಮುಂಚೆ ಯಾರು ಹೊಸಬ್ರು ಇದ್ದೀರಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಿಮ್ಗೆ ಇವತ್ತು ಮಾಡುವಂತ ಶಾಪಿಂಗು ನಿಮ್ಗೂ ಕೂಡ ನಾನು ಶೇರ್ ಮಾಡ್ತೀನಿ. ಯಾವುದು ಅದರಲ್ಲಿ ನಿಮ್ಗೆ ಏನ್ ಇಷ್ಟ ಆಯ್ತು ಅಂತ ಆದಷ್ಟು ತಿಳಿಸಿ. ಬನ್ನಿ ಫ್ರೆಂಡ್ಸ್, ಈಗ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನ್ ತಗೋತೀನಿ ಅಂತ ನಿಮ್ಗೂ ಕೂಡ ಕರ್ಕೊಂಡು ಹೋಗ್ತೀನಿ.
ನಾವು ಮನೆಯಿಂದ ಹೊರಟ ಮೇಲೆ ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗಬೇಕಂದ್ರೆ ಆಟೋಲೇ ಹೋಗಬೇಕು. ಬಾಡಿಗೆ ಆಟೋಲ್ಲಿ ನಾವು ಹೋಗಿದ್ದು ಬಸ್ ಸ್ಟ್ಯಾಂಡಿಗೆ. ನಮ್ಮ ಗುಡಿಯ ನೋಡಿ ಎಷ್ಟು ಖುಷಿಯಾಗಿದ್ದಾಳೆ. ಅವಳಿಗೆ ನಾನು ಬುರ್ಕ ಹಾಕ್ಕೊಂಡಿದ್ದ ತಕ್ಷಣ ಗೊತ್ತಾಗೋಗುತ್ತೆ ನಾನು ಎಲ್ಲೋ ಹೊರಡ್ತಾ ಇದ್ದೀನಿ ಅಂತ. ತುಂಬ ಖುಷಿ ಆಗ್ತಾಳೆ ಫ್ರೆಂಡ್ಸ್. ಇಡೀ ಫ್ಯಾಮಿಲಿ ಅವತ್ತು ನಾವು ಹೋಗಿದ್ದಕ್ಕೆ ತುಂಬ ಖುಷಿ ಆಯಿತು ನಮಗೆ ಹೋಗೋದಕ್ಕೋಸ್ಕರ. ಅಲ್ಲಿಂದ ಬಂದು ನಾವು ಮತ್ತೆ ಬಸ್ಸಲ್ಲಿ ನಾವು ಪ್ರಯಾಣ ಮಾಡ್ದೋ. ಬಸ್ಸಲ್ಲೂ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ ಕಿಟಕಿ ಪಕ್ಕ ಕೂತ್ಕೊಂಡು. ಅದು ವಿಂಡೋ ಸೀಟು ಪಕ್ಕ ಹೋಗ್ಬೇಕಂದ್ರೆ ತುಂಬ ಆಸೆ ಪಡ್ತಾಳೆ ಫ್ರೆಂಡ್ಸ್. ಈ ನಡುವೆ ನಮ್ಮ ಗುಡಿಯ ತುಂಬ ಖುಷಿಯಲ್ಲಿ ಅವಳು ಎಂಜಾಯ್ ಮಾಡ್ತಾ ಇದ್ಲು. ಅವಳಿಗೆ ನೋಡಿ ನನಗೂ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಹೊರಗಡೆನೇ ನೋಡ್ತಾ ಇದ್ದಾಳೆ ನಮ್ಮ ಗುಡಿಯ. ನಾವು ಹೋಗಿದ್ದು ಕೆ ಆರ್ ಮಾರ್ಕೆಟಿಗೆ. ಒಂದು ಸ್ವಲ್ಪ ಮಳೆ ಮೋಡ ಇತ್ತು, ಮಳೆ ಬರೋ ಥರ ಇತ್ತು. ವಾತಾವರಣ ತುಂಬ ಚೆನ್ನಾಗಿತ್ತು, ತಣ್ಣನೆ ಗಾಳಿ ಬೀಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫ್ರೆಂಡ್ಸ್, ತುಂಬ ಇಷ್ಟ ಆಯಿತು. ಅವತ್ತು ನಾವು ಕೆ ಆರ್ ಮಾರ್ಕೆಟಿಗೆ ಹೋದಾಗ ತುಂಬ ಖುಷಿಯಲ್ಲಿ ಇತ್ತು ನಮ್ಮ ಫ್ಯಾಮಿಲಿ. ಕೆ ಆರ್ ಮಾರ್ಕೆಟಲ್ಲಿ ನಾವು ರೌಂಡ್ ಹಾಕ್ಕೊಂಡು ಹೋಗಿದ್ದು ಹನ್ನೊಂದು ಗಂಟೆಗೆ, ಆದರೆ ಮನೆಗೆ ಬಂದಿದ್ದು ಐದು ಗಂಟೆ ಆಗಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಅವತ್ತು ನಾವು ಹೋದಾಗ, ತುಂಬ ಖುಷಿ ಆಯಿತು. ನಾವು ಹೋಗಿ ಶಾಪಿಂಗ್ ಮಾಡೋಕ್ಕೆ ಅಂತ ಹೋದಾಗ ನಾವು ಲೀಸ್ಟ್ ಹಾಕ್ಕೊಂಡು ಹೋಗಿದ್ದೀವಿ ಫ್ರೆಂಡ್ಸ್. ಆದರೆ ಲೀಸ್ಟಲ್ಲಿರೋದು ಬಿಟ್ಬಿಟ್ಟು ಲೀಸ್ಟಲ್ಲಿ ಇಲ್ಲದೆ ಇರೋದೆಲ್ಲ ಹೊತ್ಕೊಂಡ್ಬಂದಿದ್ದೀನಿ. ಅದು ಏನೇನು ತಂದಿದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ, ಆದಷ್ಟು ನೋಡಿ. ಅದರಲ್ಲಿ ತುಂಬ ಏನೇನು ತಗೊಬಂದಿದ್ದೀನಿ ಅಂತ ಎಲ್ಲ ತೋರಿಸ್ತೀನಿ ನೋಡಿ. ಬಂದು ಇದು ನಮ್ಮ ಕೆ ಆರ್ ಮಾರ್ಕೆಟ್ ನೀವು ನೋಡ್ತಾ ಇದ್ದೀರಲ್ಲ, ಇದು ಸ್ಟಾರ್ಟಿಂಗು ನಾವು ಬಸ್ಸು ಇಳಿದಿದ ತಕ್ಷಣವೇ ಸಿಗುವಂಥ ದಾರಿಯಲ್ಲಿ ಇದು ಅಂಗಡಿಗಳು. ನೋಡ್ತಾ ಇರ್ಬೋದು ನೀವು, ಎಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ನಾನು ವಿಡಿಯೋನ ಮಾಡಿಕೊಂಡೆ. ನನಗೆ ಇಲ್ಲಿ ಏನು ತಗೊಳ್ಳಿಲ್ಲ, ಮಾತ್ರ ಒಂದು ಡ್ರೆಸ್ಸು ತುಂಬ ಇಷ್ಟ ಆಯಿತು, ಅದನ್ನು ತಗೊಂಡೆ. ಅದು ನನಗಲ್ಲ, ನನ್ನ ಗುಡಿಯಾಗೆ. ಬನ್ನಿ, ನಿಮಗೂ ಕೂಡ ಆ ಡ್ರೆಸ್ಸನ್ನು ತೋರಿಸ್ತೀನಿ ನೋಡಿ. ಇದೇ ಆ ಡ್ರೆಸ್ಸು, ಟೊಮೆಟೊ ರೆಡ್. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಫಸ್ಟು ನಾವು ಕೆ ಆರ್ ಮಾರ್ಕೆಟಲ್ಲಿ ಖರೀದಿ ಮಾಡಿದಂಥ ವಸ್ತು ಏನು ಅಂತ ಅಂದರೆ ನನ್ನ ಮಗಳಿಗೆ ಒಂದು ಡ್ರೆಸ್ಸು. ನನ್ನ ಮಗ ಚಾಯ್ಸ್ ಮಾಡಿದ್ದು ಟೊಮೆಟೊ ರೆಡ್ ಇರಲಿ ತಂಗಿಗೆ ಅಂತ. ನಾನು ಗ್ರೀನ್ ಕಲರ್ ಚಾಯ್ಸ್ ಮಾಡಿದ್ದೆ, ಆದರೆ ಬೇಡ ಅಂತ ಹೇಳಿ ಅವನು ಚಾಯ್ಸ್ ಮಾಡಿದ್ದು ಅವನ ತಂಗಿಗೆ ಟೊಮೆಟೊ ರೆಡ್ಡಲ್ಲಿ ಚಾಯ್ಸ್ ಮಾಡ್ದ. ಇದ್ರ ರೈಟ್ ಎಷ್ಟು, ಅವ್ರು ಎಷ್ಟು ಹೇಳಿದ್ರು, ನಾನು ಎಷ್ಟು ಕೊಟ್ಟೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಮತ್ತು ಅಲ್ಲಿಂದ ನಾವು ಹೊರಟು ನೋಡಪ್ಪ, ಇದು ಮೇನು ಹೇಳ್ಬೇಕಂದ್ರೆ ಕೆ ಆರ್ ಮಾರ್ಕೆಟ್ ನೋಡಬೇಕು ಅಂದರೆ ಇಲ್ಲಿಗೆ ಬರಬೇಕು ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ಲ, ಫುಲ್ಲು ಬಿಸಿಲು, ಎಷ್ಟು ಬಿಸಿಲಿತ್ತು ಅಂತ ಅಂದರೆ ಆ ರಶ್ಶು ನೋಡ್ತಾ ಇದ್ದರೆ ತಲೆ ತಿರುಗೋ ಥರ ಆಗ್ತಾ ಇದೆ ಪರಿಸ್ಥಿತಿ. ನೋಡಿ ಎಷ್ಟು ರಶ್ ಇದೆ ಕೆ ಆರ್ ಮಾರ್ಕೆಟ್. ಮಾರ್ಕೆಟ್ ಅಂದರೆ ಎಲ್ಲ ಕಡೆ ರಶ್ ಇರುತ್ತೆ, ಆದರೆ ಸ ಒಂದೊಂದು ಟೈಮ್ ಹೆಂಗೆ ಅನಿಸುತ್ತೆ ಅಂದರೆ, ಯಪ್ಪ ಯಾಕಾದರೂ ನಾವು ಬಂದಿದ್ದೀವೋ ಅನ್ನೋವಷ್ಟು ಸಾಕಾಗುತ್ತೆ. ಜನಸಂಖ್ಯೆ ನೋಡೋಕ್ಕೆ ಆಗೋದಿಲ್ಲ, ಆ ಮಟ್ಟಕ್ಕಿರುತ್ತೆ. ಅದರಲ್ಲೂ ಸಂಡೇ ಹೋದರೆ ಮಾತ್ರ ಯಾಕೆ ಹೇಳ್ತೀರಾ, ಅಷ್ಟೊಂದು ರಶ್ ಇರುತ್ತೆ ಫ್ರೆಂಡ್ಸ್. ನನಗೇನು ಖುಷಿ ಗೊತ್ತಾ, ನೀವು ಎಷ್ಟೇ ರಶಲ್ಲಿ ಹೋಗ್ರಿ, ನೀವೇನೇ ಮಾಡಿರಿ, ಆದರೆ ನಮ್ಮ ಗುಡಿಯ ಅಳೋದಿಲ್ಲ. ಅವಳು ಮೌನವಾಗಿ ಇರ್ತಾಳೆ. ಹೊಟ್ಟೆ ಹಸಿದ್ರೂ ಕೂಡ ಅವಳು ಪಾಪ ಅಳೋದಿಲ್ಲ, ಮತ್ತು ಸುಮ್ಮನೆ ಇರ್ತಾಳೆ. ಅದೊಂದು ನಾನು ತುಂಬ ಪುಣ್ಯ ಮಾಡಿದ್ದೀನಿ ಫ್ರೆಂಡ್ಸ್ ನನ್ನ ಗುಡಿಯಾಗೋಸ್ಕರ. ನೋಡಿ, ಇಲ್ಲಿಂದ ನಾವು ಹೋದರೆ ಒಳಗಡೆ ನಾವು ಹೋದೋ ಸೀದಾ ಹೋದೋ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗನ್ನು ಮಾಡ್ದೋ. ನೋಡಿ, ಇಲ್ಲಿಗೆ ಬಂದರೆ ನಾವು ತುಂಬ ಚೆನ್ನಾಗಿದ್ದಾವೆ ಬಟ್ಟೆಗಳು, ತುಂಬ ಚೆನ್ನಾಗಿದ್ದಾವೆ. ಇಲ್ಲೂ ಕೂಡ ನಾನು ನೋಡಿದ್ದು ನಮ್ಮ ಗುಡಿಯಾಗೋಸ್ಕರನೇ ನೋಡಿದೆ. ಬಟ್ಟೆಗಳು ಇಷ್ಟ ಆಗ್ತಾ ಇದ್ದವು, ಬಟ್ ಮತ್ತೆ ತಗೊಳ್ಳೋಕ್ಕೆ ಯಾಕೋ ಬೇಡ ಬೇಡ ಅಂತಲೇ ಅನ್ನಿಸ್ತಾ ಇತ್ತು ಮನಸ್ಸು. ಹಾಗಾಗಿ ನಾನೇನು ಮಾಡಿದೆ, ಫುಲ್ಲು ರೌಂಡ್ ಹಾಕ್ಕೊಂಡು ಒಂದು ಸ್ವಲ್ಪ ನೋಡಿದೆ ಬಟ್ಟೆಗಳು. ನೋಡಿ, ಇಲ್ಲಿ ಟೀ ಶರ್ಟ್ಗಳು ಇಟ್ಟಿದ್ದಾರೆ. ಈ ಟೀ ಶರ್ಟಲ್ಲಿ ಸೆಲೆಕ್ಟ್ ಮಾಡೋಣ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೆ. ಆದರೆ ನನ್ನ ಮಗ ಬೇಡ ಮಮ್ಮಿ, ಅದರಲ್ಲಿ ಗುಡಿಯಾಗಿ ಬೇಡ, ಬೇರೆ ಕಡೆ ತಗೊಳ್ಳೋಣ ಬನ್ನಿ, ಇದರಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಮತ್ತೆ ಸ್ವಲ್ಪ ನೋಡ್ದೋ. ನನ್ನ ಮಗಂಗೂ ಕೂಡ ನೋಡಿದೆ, ಬಟ್ ಅವನಿಗೂ ಕೂಡ ಇಷ್ಟ ಆಗಲಿಲ್ಲ. ತುಂಬ ಜನ ತಗೋತಾ ಇದ್ರು ಫ್ರೆಂಡ್ಸ್, ಇಲ್ಲೂ ಕೂಡ ತುಂಬ ಜನ ತಗೊತಾ ಇದ್ರು, ಬಟ್ ನಾವೇನು ತಗೊಳ್ಳಿಲ್ಲ ಇಲ್ಲಿ.
ನಮಗಿಲ್ಲಿ ಬಟ್ಟೆ ಇಷ್ಟ ಆಗ್ತಾ ಇಲ್ಲ ಅಂತ ನಾವು ಹೇಳ್ದೋ ಅಂಗಡಿಯವ್ರಿಗೆ. ಅವ್ರೇನಂತ ಅಂದರು, ಮೇಲ್ಗಡೆ ಸೆಕ್ಷನಲ್ಲಿ ತುಂಬ ಚೆನ್ನಾಗಿದೆ ಬಟ್ಟೆ, ಟೂ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಗಂಡು ಮಕ್ಕಳಿಗೆ, ಚೆನ್ನಾಗಿದ್ದಾವೆ, ನೀವು ಬೇಕು ಅಂದರೆ ಅಲ್ಲೂ ಹೋಗಿ ನೋಡ್ಬೋದು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಮೇಲ್ಗಡೆ ಸೆಕ್ಷನ್ನಿಗೆ ನಾವೆಲ್ಲ ಬಂದು ಅಲ್ಲಿ ಬಂದು ನೋಡಿದ್ರೆ ಯಾರು ಜನ ಇಲ್ಲ ಫ್ರೆಂಡ್ಸ್. ಅಲ್ಲೂ ಟೂ ಹಂಡ್ರೆಡ್ ಮೇಲೆ ಸಿಕ್ಸ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ವರೆಗೂ ಒಂದು ಪೀಸ್ ಅಂತ ಇದೆ. ಅಲ್ಲಿ ಡೆನಿಮ್ ಜೀನ್ಸ್ ಪ್ಯಾಂಟ್ ಇದ್ದಾವೆ, ಮತ್ತು ಟೀ ಶರ್ಟ್ಸು, ಮತ್ತು ಗಂಡು ಮಕ್ಳಿಗೆ ಮಾತ್ರ ಇರೋದು ಬಟ್ಟೆಯಲ್ಲಿ. ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಇಲ್ಲಿ ಯಾರು ಜನ ಇಲ್ಲ, ನಾವೇ ಇರೋದು. ಅಲ್ಲಿ ಜನ ಮತ್ತೆ ಯಾರೂ ಇಲ್ಲ. ಸಿ ಸಿ ಕ್ಯಾಮ್ರಾಗಳಿದ್ದಾವೆ ಅಲ್ಲಿ ನೋಡ್ಕೊಳ್ಳೋಕ್ಕೆ. ಮತ್ತೆ ಒಬ್ಬರೇ ಒಬ್ಬರು ವ್ಯಕ್ತಿ ನಿಂತಿದ್ರು, ನೋಡ್ತಾ ಇರ್ಬೋದು ನೀವು. ಫ್ಯಾಬ್ರಿಕ್ ಮಾತ್ರ ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಕಲರ್ಗಳಾಗಿರ್ಬೋದು, ಸೈಜ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು ಚೆನ್ನಾಗಿತ್ತು. ನನ್ನ ಪ್ರಕಾರ ಚೆನ್ನಾಗಿತ್ತು. ಆದರೆ ನಮ್ಮ ಮನೆಯವ್ರಿಗಾಗಲಿ ನನ್ನ ಮಗಂಗಾಗಲಿ ಅಲ್ಲಿ ಇಷ್ಟ ಆಗಲಿಲ್ಲ. ಆದಷ್ಟು ಅಲ್ಲಿ ಹುಡುಕಿ ಹುಡುಕಿ ನೋಡ್ತಾ ಇದ್ರು. ಅದರಲ್ಲಿ ಒಂದೇ ಒಂದು ಟೀ ಶರ್ಟು ಮಾತ್ರ ನನ್ನ ಮಗ ಇಷ್ಟಪಟ್ಟ ಫೋರ್ ಹಂಡ್ರೆಡ್ ರುಪೀಸ್ಗೆ. ಅದು ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. ಸೊ ಅಲ್ಲಿಂದ ನಾನು ಮತ್ತೆ ಬಂದಿದ್ದು ಬ್ಯಾಂಗಲ್ ಸ್ಟೋರಿಗೆ ಬಂದೆ. ನನ್ನ ಮಗಳಿಗೋಸ್ಕರ ಬ್ಯಾಂಗಲ್ಸ್ ಬೇಕಾಗಿತ್ತು, ನನಗೋಸ್ಕರನೂ. ನೋಡಿ, ನಾನು ನೋಡಿದ್ದು ಇದು ಒನ್ ಪೀಸ್ ಬಂದರು ಏಯ್ಟಿ ಏಯ್ಟಿ ರುಪೀಸ್. ಅಂದರೆ ಬಾಕ್ಸೇ ತೊಗೋಬೇಕು. ಇಲ್ಲೇನು ಗೊತ್ತಾ, ನಮಗೆ ಬೇಕಾಗಿದ್ದ ಕಲರ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ಬರೀ ಬ್ಯಾಂಗಲ್ಸ್ ಮಾತ್ರ ಸಿಗುತ್ತೆ. ಆದರೆ ಇಲ್ಲೇನಂದರೆ ಅದು ಬಾಕ್ಸ್ ಏನು ತೋರಿಸ್ತಾ ಇದ್ದಾರೋ ಆ ಫುಲ್ ಬಾಕ್ಸ್ ತಗೋಬೇಕು. ಒನ್ ಪೀಸು ಟೂ ಪೀಸ್ ಕೊಡೋದಿಲ್ಲ. ಕೊನೆ ಪಕ್ಷ ಸಿಕ್ಸ್ ಪೀಸ್ ಅಂದ್ರೂ ಕೊಡೋದಿಲ್ಲ ಅವರು. ಟ್ವೆಲ್ ಪೀಸ್ ಇದ್ದರೆ ಟ್ವೆಲ್ ಪೀಸೇ ತಗೋಬೇಕು, ಸಿಕ್ಸ್ ಪೀಸ್ ಇದ್ದರೆ ಸಿಕ್ಸ್ ಪೀಸೇ ತಗೋಬೇಕು. ಆ ರೀತಿ ಇಲ್ಲಿ ಇರೋದು. ಆದರೆ ಏನು ಮಾಡೋದು, ನನಗೆ ಬೇಕಾಗಿರೋ ಅಂಥ ಕಲರು ಡಿಸೈನು ಇರಲಿಲ್ಲ ಅಲ್ಲಿ. ನಾನು ಹೋಗಿದ್ದು ಚೂಡ ಸೆಟ್ ತಗೊಳ್ಳೋಣ ಅಂತ ಹೋಗಿದ್ದೆ. ಅವ್ರು ಹೇಳಿದ್ರು ಇನ್ನೂ ಒಂದು ವಾರ ಆದಮೇಲೆ ಬರುತ್ತೆ ಅಂತ ಹೇಳಿ. ಸೊ ಹಂಗಾಗಿ ನನ್ನ ಚಾಯ್ಸ್ ಬಳೆ ಇಲ್ಲಿ ಸಿಗಲಿಲ್ಲ. ನನ್ನ ಮಗಳಿಗೆ ಇಷ್ಟ ಆಗಿದ್ದ ಬಳೆ ನನಗೆ ಸಿಕ್ತು, ಅವಳಿಗೂ ಕೂಡ ತಗೊಂಡೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಏನೇನು ತಂದಿದ್ದೀನಿ, ಯಾವ ಬಳೆ ಅವಳಿಗೆ ಯಾವ ರೇಟಲ್ಲಿ ತಗೊಬಂದಿದ್ದೀನಿ ಅಂತ ಹೇಳಿ. ನೋಡಿ, ಇಲ್ಲಿ ತಗೊಂಬಿಟ್ಟು ನಾನು ಅದರಲ್ಲೂ ನಾನು ಮತ್ತೆ ಬೇರೆ ಇನ್ನೊಂದು ಅಂಗಡಿಯಲ್ಲಿ ನಾನು ಐಟಮ್ಸ್ ತಗೊಂಡೆ. ಅಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ಲು ರಶ್ಶು ಇತ್ತು ಜನ, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಬರೀ ಬ್ಯಾಂಗಲ್ ಸ್ಟೋರಲ್ಲಿ ಮಾತ್ರ ನಾನು ಮಾಡಿದ್ದೀನಿ ಅಷ್ಟೇ. ಬೇರೆ ಐಟಮ್ಸ್ ಎಲ್ಲ ನಾನು ಏನೇನು ತಗೊಂಡಿದ್ದೀನಿ ಅಲ್ಲಿ ನಾನು ಮಾಡಿಲ್ಲ. ನೋಡಿ, ಬ ಈ ಬ್ಯಾಂಗಲ್ಸ್ ನೋಡಿ ತುಂಬ ಇಷ್ಟ ಆಯಿತು ನನಗೆ, ತುಂಬಾ ಇಷ್ಟ ಆಯಿತು. ಅವಳ ಸೈಜು ಕೂಡ ಇತ್ತು. ಆದರೆ ಇದು ಫುಲ್ ಬಾಕ್ಸ್ ಬಂದರು ಅವರು ಫೋರ್ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಆದರೆ ನಮ್ಮನೆಯವ್ರು ಏನಂತ ಅಂದರು ಅಂದರೆ, ಸದ್ಯಕ್ಕೆ ಈಗ ಬೇಡ, ಎಷ್ಟು ಬೇಕಷ್ಟು ತಗೋ, ಅಷ್ಟು ಬಳೆ ತಗೋಬೇಡ ಪಾಪುಗೆ, ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಹೇಳಿದ್ಕೆ ನಾನೇನು ಮಾಡಿದೆ, ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಟ್ಟಕ್ಕೆ ನನ್ನ ಮಗಳಿಗೋಸ್ಕರ ಹುಡುಕಿ ನನಗೋಸ್ಕರ ತಗೊಬಂದೆ. ನೋಡಿ ಎಷ್ಟು ಚೆನ್ನಾಗಿ ಕಲರು. ಆದರೆ ನನಗೆ ಬೇಕಾಗಿದ್ದು ಚೂಡ ಸೆಟ್ ಬೇಕಾಗಿತ್ತು. ನನ್ನ ಮಗಳಿಗೋಸ್ಕರನೂ ನಾನು ಅದೇ ಥರ ತಗೊಳಕ್ ಹೋಗಿದ್ದೆ. ನನಗೆ ನನ್ನ ಮಗಳಿಗೆ ಒಂದೇ ಥರ ಸೆಟ್ಗಳನ್ನ ತೆಗಿಯಕ್ಕೆ ಹೋಗಿದ್ದೆ. ಆದರೆ ಅದು ಮಾತ್ರ ಆಗಲಿಲ್ಲ ಫ್ರೆಂಡ್ಸ್, ಅದು ಬೇಜಾರಾಯಿತು. ನೋಡಿ, ಅಲ್ಲಿಂದ ಮತ್ತೆ ನಾನು ಬಂದಿದ್ದು ಒಂದು ಅಂಗಡಿಗೆ, ಬರೀ ಟಾಪ್ಗಳು ಮಾತ್ರ ಇತ್ತು ಪಾಪುಗಳಿಗೆ.
ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದಾವೆ ಕಲರು ಡಿಸೈನು ಎಲ್ಲ. ನೋಡಿ ಇಲ್ಲೂ ಬಂದೆ ನಾನು. ಅಲ್ಲಿ ಸಿಕ್ಸ್ಟಿ ರುಪೀಸ್ ಏಯ್ಟಿ ರುಪೀಸ್ ಅಂತ ಹಾಕಿರೋದು ಬಟ್ಟೆ ಏನಂದ್ರೆ ಕೆಳಗಡೆ ಇದಾವೆ, ರಾಶಿ ಹಾಕಿದ್ದಾರೆ ಅವರು. ಚಿಕ್ಕ ಮಕ್ಕಳಿಗೆ ಕಾಟನ್ ಬಟ್ಟೆ, ಟೀ ಶರ್ಟ್ಗಳು ಆ ರೇಟು ಅಲ್ಲಿ ಹಾಕಿರೋದು. ಮೇಲ್ಗಡೆ ಇರೋ ಅಂತ ಬಟ್ಟೆ ರೇಟು ಬೇರೆ ಇದೆ. ನೋಡಿ ಇಲ್ಲಿದ್ದಾವೆ ನೋಡಿ ಇದು. ಇಲ್ಲೂ ಕೂಡ ನನಗೆ ತುಂಬಾ ಇಷ್ಟ ಆಯ್ತು. ಇದರಲ್ಲಿ ಒನ್ ಪೀಸ್ ಬಂದು forty rupees fifty rupees one piece. ಅದರಲ್ಲೂ ಕೂಡ ನಾನು ಒಂದು ಸ್ವಲ್ಪ ಚಾಯ್ಸ್ ಮಾಡಿಕೊಂಡೆ ನನ್ನ ಗುಡಿಯಾಗೆ. ಅದು ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಕಲರು ಯಾವ ಬಟ್ಟೆ ನಾನು ಯಾವ ರೇಟಲ್ಲಿ ತಗೊಬಂದಿದ್ದೀನಿ ಅಂತ ಹೇಳಿ. ಇಲ್ಲಿ ಭರ್ಜರಿಯಾಗಿ ಶಾಪಿಂಗ್ ಮಾಡಿದ್ದೆ ನಾವು ನಮ್ಮ ಗುಡಿಯಾಗೋಸ್ಕರ. ಏನು ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಬಟ್ಟೆ ತಗೊಳ್ಳುವಾಗ ಒಂದು ಫ್ರಾಕು ನಮ್ಮ ಮನೆಯವರು ಕೈಯಲ್ಲಿ ತಗೊಂಡಿದ್ದಾರೆ, ಬ್ಲೂ ಕಲರು ನೀವು ನೋಡ್ತಾ ಇರ್ಬೋದು ನೋಡಿ, ಪಿಂಕು ಮತ್ತು ಬ್ಲೂ ಸೆಟ್ ಇಲ್ಲಿ ಇದೆ. ಅದು ಒಂದು ಫ್ರಾಕು ನನ್ನ ಮಗಳು ಕಿತ್ಕೊಂಡಿದ್ದು ಫ್ರೆಂಡ್ಸ್, ಏನು ಮಾಡಿದ್ರು ವಾಪಸ್ ಕೊಡಲಿಲ್ಲ. ಕೊನೆಗೆ ನಾವು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಬಂದು ಬೇರೆ ಬಟ್ಟೆ ನಾವು ತಗೊಂಡಿದ್ದೋ ಅದು ಬೇಡ ಅಂತ ಅಂದರೆ ಅವಳು ಬಿಡಲಿಲ್ಲ. ನೋಡಿ ಕೈ ಹಾಕ್ತಾ ಇದ್ದಾಳೆ, ಅದು ಹಿಡ್ಕೊಂಡಿದ್ದವಳು ಬಸ್ಸಲ್ಲಿ ಕುಂತ್ಕೊಂಡಾಗ ಕೈ ಬಿಟ್ಲು ಫ್ರೆಂಡ್ಸ್, ತಗೊಂಡು ಬ್ಯಾಗಿಗೆ ಇಟ್ಕೊಂಡು ಆ ರೀತಿ ಮಾಡಿದ್ಲು. ಮತ್ತೆ ನೋಡಿ ಈ ರೀತಿ ನನ್ನ ಮಗಳು ಹೆಂಗಾಗಿ ಬಂದಿದ್ದಾಳೆ, ಹೋಗಿದ್ದು ಹೆಂಗೆ ಅವಳು ಬಂದಿದ್ದು ಹೆಂಗೆ, ಎಲ್ಲ ಫ್ರೂಟ್ಸ್ ತಗೊಂಡು ತಿನ್ಬಿಟ್ಟು ಈ ರೀತಿ ಬಟ್ಟೆ ಎಲ್ಲ ಇದು ಮಾಡ್ಕೊಂಡಿದ್ಲು. ಅದಕ್ಕೋಸ್ಕರ ನೀನು ನಾನು ಅವಳಿಗೆ ಆ ರೀತಿ ಕರ್ಕೊಂಬರ್ತಾ ಇದ್ದೀನಿ. ನೋಡಿ ನಮ್ಮ ಮನೆಯವರು ಹಿಂದೆ ಕುಂತಿದ್ದಾರೆ, ನನ್ನ ಮಗ ಅವ್ರ ಪಕ್ಕನೇ ಆ ಕಡೆ ಕುಂತಿದ್ದಾನೆ. ನಾವು ಮತ್ತೆ ರಿಟರ್ನ್ ಆದೋ. ಹನ್ನೊಂದು ಗಂಟೆಗೆ ಹೋದವರು ಐದು ಗಂಟೆಗೆ ಎಲ್ಲ ತಿರುಗಿಕೊಂಡು ಮನೆಗೆ ಬಂದು ನಾವು ಊಟ ಕೂಡ ಹೊರಗಡೆ ಎಲ್ಲೂ ಊಟ ಮಾಡಲಿಲ್ಲ ಅವತ್ತು, ಸಾಕಾಗಿತ್ತು. ಮನೆಗೆ ಬಂದು ನಾನು ಅಡುಗೆ ಮಾಡೋಗಿದ್ದೆ, ನಾನ್ ವೆಜ್ ಅಡುಗೆ, ಹಾಗಾಗಿ ಮನೆಗೆ ಬಂದು ಊಟ ಮಾಡೋಣ ಅಂತ ಮನೆಗೆ ಬಂದು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಾನು ಲಗೇಜ್ ತಗೊಬಂದಿದ್ದೀನಿ. ಏನೇನು ತಗೊಬಂದಿದ್ದೀನಿ, ಏನು ರೈಟಲ್ಲಿ ತಗೊಬಂದಿದ್ದೀನಿ, ಎಷ್ಟು ತಗೊಬಂದಿದ್ದೀನಿ ಅಂತ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಈ ರೀತಿ ಇದೆ ನಮ್ಮ ಐಟಮ್ಸ್ ಎಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಜಾಗದಲ್ಲಿ ನಿಮಗೆ ಯಾವ ವಸ್ತುಗಳು ಇಷ್ಟ ಆದೋ, ನೀವು ಯಾವುದಾದ್ರೂ ಒಂದು ವಸ್ತು ನೋಡಿದ್ರಾ ಅಂತನೂ ನನಗೆ ಇಷ್ಟ ಆಗಿರೋ ಥರ ಏನಾದರೂ ಇದ್ದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ನೋಡಿ ನಮ್ಮ ಗುಡಿಯ ಮಸ್ತ್ ನೋಡ್ತಾ ಇದ್ದಾಳೆ ಹೊರಗಡೆ. ಅವಳಿಗೆ ಬಸ್ಸಲ್ಲಿ ಅದು ವಿಂಡೋ ಸೀಟ್ ಅಂತ ಅಂದರೆ ಈಗಲಿಂದನೇ ಅವಳಿಗೆ ತುಂಬ ಇಷ್ಟ ಫ್ರೆಂಡ್ಸ್. ಈ ರೀತಿ ನಿಂತ್ಕೊಂಡು ನೋಡೋಕ್ಕೆ ಇಷ್ಟಪಡ್ತಾಳೆ ನನ್ನ ಮಗಳು. ಎಷ್ಟು ಚೆನ್ನಾಗಿ ನೋಡ್ತಾ ಇದ್ದಾಳೆ ನೋಡಿ. ಅವಳು ಕುಂತ್ಕೊಂತಾನೆ ಇಲ್ಲ ಫ್ರೆಂಡ್ಸ್, ಏನು ಮಾಡಿದ್ರೂ ಕುತ್ಕೋತಾ ಇಲ್ಲ. ವಿಂಡೋ ಸೀಟಿಗೆ ನಿಂತ್ಕೊಂಡು ಆ ರೀತಿ ನೋಡ್ತಾ ಇದ್ದಾಳೆ, ಯಾವ ಮಟ್ಟಕ್ಕೆ ನೋಡ್ತಾ ಇದ್ದಾಳೆ ಅವಳು. ಈ ರೀತಿ ನಮ್ಮ ಶಾಪಿಂಗು ಸಂಡೇ ದಿನ ಆಗಿತ್ತು. ನಾವು ಬರ್ತಡೇ ಮತ್ತು ಆ್ಯನಿವರ್ಸರಿ ಶಾಪಿಂಗನ್ನು ಮಾಡಿಕೊಂಡು ನಾವು ಮನೆಗೆ ರಿಟರ್ನ್ ಆದವು ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅಭಿಪ್ರಾಯ ಇದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.